ಈ ಕಾರ್ಯಕ್ರಮದ ಆ, ಬಗ್ಗೆ ಹೇಳ್ಬೇಕು ಅಂದರೆ ಎರಡು ನನ್ನ ಒಂದು ಎಮೋಷನಲ್ ಪಾಯಿಂಟ್ಸ್ ಇದೆ. ಒಂದು ವೀರೇಶ್ ಥಿಯೇಟ್ರು. ನಾನು ಇದುವರೆಗೂ ಮಾಡಿರೋ ಏಳು kannada ಸಿನಿಮಾಗಳನ್ನು ವೀರೇಶ್ ಥಿಯೇಟ್ರ್ ಬಿಟ್ಟು ನಾವು ರಿಲೀಸ್ ಮಾಡೇ ಇಲ್ಲ. ಆಮೇಲೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗಿಂದನೂ ಜೋಗಿ ಆಗಲಿ, ಎಕ್ಸ್ ಎಲ್ಲ ಸಿನಿಮಾನು ವೀರೇಶ್ ಥಿಯೇಟ್ರಲ್ಲಿ ಹೈಯೆಸ್ಟು ಕಲೆಕ್ಷನ್ ಮಾಡಿರೋದು. ಮತ್ತು ಕನ್ನಡಿಗರು ತುಂಬ ನಮ್ಮ ಥಿಯೇಟ್ರು ಅಂತ ಅಂದ್ಕೊಂಡಿರೋದು ಈ ಥಿಯೇಟ್ರ್, ಇದು ಒಂದು ಎಮೋಷನ್ ಇತ್ತು. ಆಮೇಲೆ ಸಾರಾ ಗೋವಿಂದ್ ಅವರು ಡೇ ಒನ್ನಿಂದನೂ ನನ್ನ ಅವರ ಮಗನ ಥರ ಅಂದ್ಕೊಂಡು ಬೆಳೆಸಿದ್ದಾರೆ. ಇವತ್ತು ಅದೇ ಥರ ಒಂದು ಅಭಿಮಾನ ಇಟ್ಕೊಂಡಿದ್ದಾರೆ. ಮೊದಲನೇ ಪ್ರೊಡಕ್ಷನ್ನು ಅಣ್ಣನೇ ಬಂದು ಇದನ್ನೊಂದು ಚಾಲನೆ ಕೊಡಬೇಕು ಅಂತ ಅಂದ್ಕೊಂಡ್ವಿ. ಆಮೇಲೆ kannada ಅಂದರೆ ಮೊದಲನೇ ಹೆಸರು ನಮಗೆ ಸಿನಿಮಾ ಇಂಡಸ್ಟ್ರಿಲಿ ನಮ್ಗೆ ಅವರೇ ನೆನಪಾಗೋದು. ಆರ್ಟಿಸ್ಟ್ನೆಲ್ಲ ಬಿಸಿಲಲ್ಲಿ ಯಾಕೆ ನಿಲ್ಲಿಸಿದ್ದು ಅಂದರೆ, ಅವ್ರು ಇಷ್ಟು ದಿನ ಕ್ಯಾರವನಲ್ಲಿ ಇರೋರು, ಬಿಸಿಲಲ್ಲಿದ್ದರೆ ಒಂದು ಸಣ್ಣದ ಒಂದು ಚುರುಕು ಅವ್ರಿಗೂ ಗೊತ್ತಾಗಲಿ ಅಂತ. ಯಾಕಂದ್ರೆ ನಾವು ಇಷ್ಟು ದಿನ ಟೆಕ್ನಿಷಿಯನ್ ಬಿಸಿಲಲ್ಲಿದ್ವಿ, ಇನ್ಮೇಲೆ ಅವರುಗಳು ಅವ್ರ ಆಡಿಯನ್ಸ್ ಮೀಟ್ ಮಾಡಬೇಕು, ಅವ್ರ ಫ್ಯಾನ್ಸ್ನ ಮೀಟ್ ಮಾಡಬೇಕು. ಯಾರು ನಮ್ಮ ಸಿನಿಮಾಗಳನ್ನ ಮೊದಲನೇ ದಿವಸ ಬಂದು ನೋಡ್ತಾರೆ, ಆ, ಯಾರು ನಮಗೋಸ್ಕರ ಟಿಕೆಟ್ ತಗೋತಾರೆ ಅನ್ನೋದನ್ನ ಆ ಅವರು ಆಡಿಯನ್ಸ್ಗಳನ್ನ ಭೇಟಿ ಮಾಡಲಿ ಅಂತ ಈ ಒಂದು ಟ್ರಿಪ್ನ ಪ್ಲಾನ್ ಮಾಡಿದ್ದೀವಿ. ಆ, ಖಂಡಿತ ಕಷ್ಟ ನಂಗೆ ಗೊತ್ತು. ಮೂವತ್ತೊಂದು ಡಿಸ್ಟಿಕ್ಕು, ಎಲ್ಲ ಕಡೆ ಹೋಗಬೇಕು, ಎಲ್ಲ ಕಡೆ ಮಾತಾಡಬೇಕು, ಎಲ್ಲರನ್ನು ನಗಿಸ್ಬೇಕು, ಎಲ್ಲರನ್ನು ಮೆಚ್ಚಿಸ್ಬೇಕು. ಇದು ಅವ್ರು ಮಾಡಲೇಬೇಕು. ಇದು ಈ ಬರೀ ಈ ಸಿನಿಮಾಗಂತಲ್ಲ, ಇಡೀ ಅವ್ರ ಕೆರಿಯರ್ಗೆ ಒಂದು ಅಡಿಪಾಯ ಆಗುತ್ತೆ. ಆಮೇಲೆ ಎಲ್ಲ ನಾನು ಸ್ವಂತ ಎಕ್ಸ್ಪೀರಿಯನ್ಸ್ ಏನಂದರೆ, ಮಾಡಿದಾಗಿಂದನೂ ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಎಲ್ಲರನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ತುಂಬ ಖುಷಿ ಪಡ್ತಾರೆ. ಇಲ್ಲಿ ಬೆಂಗಳೂರಲ್ಲಿ ಯಾರಾದರೂ ಆರ್ಟಿಸ್ಟ್ ಬಂದು ಒಂದೆರಡು ಸೆಲ್ಫಿ ತೆಗಿಬೋದು, ಬೇರೆ ಊರುಗಳಲ್ಲಿ ಸ್ವಂತ ಅಣ್ಣ ತಮ್ಮ ಅಕ್ಕ ತಂಗಿದ ಥರ ನೋಡಿಕೊಂಡು ಅವ್ರನ್ನ ತುಂಬಾನೇ ಪ್ರೀತಿ ಕೊಡ್ತಾರೆ. ಆ ಪ್ರೀತಿ ನಮ್ಮೆಲ್ಲ ಆರ್ಟಿಸ್ಟ್ಗಳಿಗೆ ಸಿಗಲಿ ಅನ್ನೋದು ನನ್ನ ಒಂದು ಆಸೆ ಅಷ್ಟೇ. ಸೊ ಈ ಒಂದು ಆ, ಕಾರ್ಯಕ್ರಮಕ್ಕೆ ಬಂದಿರುವಂಥ ನಮ್ಮ ಸುರೇಶ್ ಸರ್ಗೆ ಎಲ್ಲರಿಗೂ ಧನ್ಯವಾದಗಳು. ಈ ಸಿನಿಮಾನ ಮುನೇಂದ್ರ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಆ, ನಮ್ಮ ಗೆಳೆಯರು ಮತ್ತು ತುಂಬ ಪ್ಯಾಷನ್ ಇಟ್ಕೊಂಡಿರೋರು. ಸೊ ಇವತ್ತಿಂದ ಒಂದು ಹೊಸ ಜರ್ನಿ ಶುರು ಮಾಡ್ತಿದ್ದೀವಿ. ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಈ ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇದೆ. ಆ, ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಬೇಕು, ನೀವುಗಳೇ ಈ ಸಿನಿಮಾನ ಆಡಿಯನ್ಸ್ಗೆ ಮುಟ್ಟಿಸ್ಬೇಕು. ಎಸ್ಪೆಷಲಿ ಯೂತ್ಫುಲ್ ಸಿನಿಮಾ ಇದು, ಅದಕ್ಕಾಗಿ ಎಲ್ಲ ಕಾಲೇಜ್ಗಳಿಗೆ ವಿಸಿಟ್ ಮಾಡ್ತಾ ಇದ್ದೀವಿ. Thank you. ಎಲ್ಲ ಒಂದು ಎರಡೆರಡು ಮಾತಾಡ್ಬಿಟ್ಟು ಮುಗಿಸ್ತೀವಿ ಬ್ರದರ್.
ಈ ವ್ಯಾನ್ಗಳು ಇಟ್ಕೊಂಡು ಪ್ರಚಾರ ಮಾಡೋದಕ್ಕೆ ಬ ಇವತ್ತಿಂದ ಅಲ್ಲ, ಭಾಳ ಮೊದಲಿಂದನೂ. ನನ್ನ ಮಗನ ಮೊದಲನೇ ಚಿತ್ರ ಡವ್ ಚಿತ್ರ ಈ ಕಾನ್ಸೆಪ್ಟ್ ಇಟ್ಕೊಂಡು ಈ ಪ್ರಚಾರವನ್ನು ಶುರು ಮಾಡಿದರು. ಅದೇ ರೀತಿ ಇವತ್ತು ಇಡೀ ಕರ್ನಾಟಕದ ಮನೆ ಮನೆಗಳಿಗೆ ತಲುಪಿಸ್ಬೇಕು ಈ ಚಿತ್ರವನ್ನು ಅನ್ನೋ ಒಂದು ಮಹದಾಸೆಯನ್ನು ಇಟ್ಕೊಂಡು ಸಂತು ಈ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ದಯಮಾಡಿ ಅವ್ರ ಜೊತೆ ಎಲ್ಲ ಟೆಕ್ನಿಷಿಯನ್ನು, ವಿಶೇಷವಾಗಿ ಕಲಾವಿದರು, ನೀವೆಲ್ಲರೂ ಕೂಡ ಸ್ಪಂದಿಸ್ಬೇಕು. ಯಾಕೆಂತ ಹೇಳಿದ್ರೆ ನೀವು ಕಲಾವಿದರಾಗಿ ನೀವು ಸಂಭಾವನೆ ಪಡಿಬೋದು, ಮತ್ತೊಂದು ಮಾಡ್ಬೋದು. ನಾನು ಎಲ್ರಿಗೂ ಹೇಳ್ತೀನಿ, ಸಿನಿಮಾ ಮಾಡೋದು ಬಹಳ ಸುಲಭ, ಅದರ ಬಿಡುಗಡೆ ಬಹಳ ಕಷ್ಟ. ಅದಕ್ಕೆ ಬೇಕಾದಂಥ ಪ್ರಚಾರಗಳನ್ನ ಮಾಡಬೇಕು, ಎಲ್ಲವನ್ನ ಮಾಡಬೇಕು. ಅದಕ್ಕೆ ಎಲ್ಲ ಕಲಾವಿದರು ಕೂಡ ಅದಕ್ಕೆ ಬೆಂಬಲಿಸಬೇಕು. ಇವತ್ತಿನ ದಿನಗಳಲ್ಲಿ ಚಿತ್ರ ಆದಮೇಲೆ ಆ ಚಿತ್ರಕ್ಕೂ ನನಗೆ ಸಂಬಂಧ ಏನು ಅನ್ನೋ ಕೆಲವು ಕಲಾವಿದರಿದ್ದಾರೆ. ಅದಕ್ಕೆ ಒತ್ತು ಕೊಡದೇ ಇವತ್ತು ಎಲ್ಲ ಕಲಾವಿದರು ಕೂಡ ಇವತ್ತು ಇಲ್ಲಿ ಬಂದು ಈ ಒಂದು ಚಿತ್ರವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ನೀವೆಲ್ಲ ಆ ಒಂದು ಮುಂದೆ ನಿಂತಿರೋದು ನನಗೆ ವಿಶೇಷವಾಗಿ ಖುಷಿಯಾಯಿತು. ಬೇರೆ ಕಲಾವಿದರಿಗೆ ನಾವು ಹೇಳ್ಬೋದು, ಇವತ್ತು ಪ- ನಾವು ಸೋಮವಾರದಿಂದ ಪ್ರಾರಂಭ ಮಾಡಿ ಸುಮಾರು ಇಪ್ಪತ್ತೊಂದು ದಿನ ಇಡೀ ಕರ್ನಾಟಕವನ್ನು ಸುತ್ತಂಥ ನಿಮ್ಮ ಉದಾಹರಣೆಯನ್ನು ಬೇರೆ ಕಲಾವಿದರು ಕೊಡ್ಬೋದು ಅಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಾ. ಈ ಚಿತ್ರ ಯಶಸ್ವಿ ಆಗಲಿ. ಯಾಕೆ ಅಂತ ಹೇಳಿದ್ರೆ ಸಂತು ಯಾವುದೇ ಚಿತ್ರ ಅವನು ಕೈ ಹಾಕಿದ್ರು ಕೂಡ ಬಹಳ ನಿಷ್ಠೆಯಿಂದ, ನಾನು ನೋಡಿದ್ದೀನಿ, ಬಹಳ ನಿಷ್ಠೆಯಿಂದ ಕೆಲಸ ಮಾಡುವಂಥ ವ್ಯಕ್ತಿ, ಅವನಿಗೆ ಯಶಸ್ಸು ಸಿಗಲಿ. ಈ ಚಿತ್ರ ಕರ್ನಾಟಕದಾದ್ಯಂತ ಶತದಿನೋತ್ಸವವನ್ನು ಆಚರಣೆ ಮಾಡಿ ಆ ಸಂದರ್ಭದಲ್ಲಿ ಮತ್ತೆ ನಾವೆಲ್ಲ ಒಂದಾಗಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡುವಂಥ ಕೆಲಸ ಆಗಲಿ. ನಿರ್ಮಾಪಕರಿಗೆ ವಿಶೇಷವಾಗಿ ನೀವು ಚಿತ್ರ ಮಾಡಿದ್ದೀರ, ಈಗಾಗಲೇ ಮುಗಿಸಿದ್ದೀರ ಅಂತ ಕಾಣುತ್ತೆ. ಎಲ್ಲ ಮುಗಿಸಿರೋದ್ರಿಂದ ಈಗ ಈ ಒಂದು ಹೊಸ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ಚಿತ್ರತಂಡಕ್ಕೆ ಮತ್ತು ಕಲಾವಿದರಿಗೆ ನಾನು ಶುಭವನ್ನು ಹಾರೈಸ್ತೀನಿ. ನಮಸ್ಕಾರ.
ಸರ್, ಅಲ್ಲಿ.